ನೋಡ್ತಾ ನೋಡ್ತಾ ನಮ್ಮ ಬಾಯಿಯವ್ರ ಜನಪದ ಹಾಡು ಆಧಾರ್ ಕಾರ್ಡ್ ತೋರಿಸಿ ಬರಬೇಕು. ಸರರ ಬರರ
ಹಾ ಇಲ್ಲ.
ಆಧಾರ್ ಕಾರ್ಡ್ ಬರದ್ನ್ಯಾಗ ಬಾಯಿ ಸಿಕ್ಕಂಗಿಲ್ಲ ಬಸ್ನ್ಯಾಗ ಅದಕ್ಕೆ ಬಾಯಿ ನೀ ಹತ್ತು ಜನಪದ ಹಾಡೋದು ಅಷ್ಟೇ, ನಾವು ಒಂದೇ ಹಾಡೋದು ಅಷ್ಟೇ. ಯಾಕಂದ್ರ ಜನಪದ ಬಡದ್ನೊಳಗೆ ಈ ಬೀರು ಗೊತ್ತದ ನಾವು ಸಾಲುಟಿಗೆ ಏನಾದ್ರೂ ಬಂಡಾರ ಹಿಡಿದು ಬಿಟ್ಟಾವ ನಮ್ಮ ಸಂಗಟ. ಗುರುವಿ ಸಿದ್ಧ ಬುಳ್ಳಪ್ಪ ಸೋದ್ದ ಮಾವಿನ ದೊಡ್ಡದ ಗುರುವಿಗೆ ಗುರುವಿನ ಹೊರತ ಗತಿಯಿಲ್ಲ ಎಂದು ಬಾಂಧವರಿಗೆ ಗುರುವಿನ ಹೊರತ ಗತಿಯಿಲ್ಲ ಎಂದು ಬಾಂಧವರಿಗೆ. ಬುಳ್ಳಪ್ಪ ಸೋದ ಬಾಗಿಲ ದೊಡ್ಡದ ಗುರುವಿಗೆ ಗುರುವಿನ ಹೊರತ ಗತಿಯಿಲ್ಲ ಎಂದು ಬಂದ ರವಿಗೆ, ಗುರುವಿನ ಹೊರತ ಗತಿಯಿಲ್ಲ ಎಂದು ಬಂದ ರವಿಗೆ. ಬಡಿಗೆ ಕಷ್ಟ ನಷ್ಟ ಬರುತ್ತಿಲ್ಲ ಒಟ್ಟವನಿಗೆ. ಕಷ್ಟ ನಷ್ಟ ಬರುತ್ತಿಲ್ಲ ಒಟ್ಟವನಿಗೆ. ಐಶ್ವರ್ಯ ಎಂಬುದಕ್ಕ ಐಶ್ವರ್ಯ ಎಂಬುದಕ್ಕ ಅಳತಿಲ್ಲ ನೋಡ್ರಿ ಅಂದಿಗೆ. ಐಶ್ವರ್ಯ ಎಂಬುದಕ್ಕ ಅಳತಿಲ್ಲ ನೋಡ್ರಿ ಅಂದಿಗೆ. ಮಕ್ಕಳ ಮರಗತ್ತಿತ್ತು ಎದೆಯ ಗುಂಡಿಗೆ. ಮಕ್ಕಳ ಮರಗತ್ತಿತ್ತು ಎದೆಯ ಗುಂಡಿಗೆ. ಬುಳ್ಳಪ್ಪ ಸೋತ ಬಾಯಿಲೆ ದುಡದ ಗುರುವಿಗೆ, ಸಿದ್ಧ ಬುಳ್ಳಪ್ಪ ದೊಡ್ಡ ಬಾವಿ ದುಡದ ಗುರವಿಗೆ ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ. ಗುರುವಿನ ಹೊರತ ಗತಿಲ್ಲ ಎಂದು ಬಂದ ಅರವಿಗೆ.
ಸುಮ್ ನಾನು ಹಂಗೆ ಲೈವ್ ಹಾಕಿದ್ದೆ.
ಕಾಲ ಬಳಿಗೆ ಎದ್ದು ಖ್ಯಾತನ ಕೆರೆಗೆ ಕಷ್ಟ ನಷ್ಟ ಗೊತ್ತಿಲ್ಲ ಹೊಟ್ಟೆ ಅವನಿಗೆ. ಕಷ್ಟ ನಷ್ಟ ಹೊರತಿಲ್ಲ ಹೊಟ್ಟೆ ಅವನಿಗೆ. ಐಶ್ವರ್ಯ ಮುದುಕ ಐಶ್ವರ್ಯ ಮುದುಕ ಕಾಣುತ್ತಿಲ್ಲ ನೋಡಿ ಅವನಿಗೆ. ಐಶ್ವರ್ಯ ಮುದುಕ ಕಾಣುತ್ತಿಲ್ಲ ನೋಡಿ ಅವನಿಗೆ. ಮಕ್ಕಳಿಲ್ಲದೆ ಮರಗತ್ತಿತ್ತು ಎದೆಯ ಗುಂಡಿಗೆ. ಮಕ್ಕಳಿಲ್ಲದೆ ಮರಗತ್ತಿತ್ತು ಮನದ ಗುಂಡಿಗೆ. ಏ ಸಿದ್ಧ ಪುಳಪ್ಪ ಸೋದ ಬರಗ ದುಡದ ಗುರವಿಗೆ. ಸಿದ್ಧ ಪುಳಪ್ಪ ಸೋದ ಬರಗ ದುಡದ ಗುರವಿಗೆ. ಗುರುವಿನ ಹೊರತ ಗತಿಲೆಂದು ಬಂದ ಅರವಿಗೆ. ಗುರುವಿನ ಹೊರತ ಗತಿಲೆಂದು ಬಂದ ಅರವಿಗೆ. ನೋಡ್ತಾ ನೋಡ್ತಾ ನಮ್ಮ ಬಾಯಿಯವ್ರ ಜನಪದ ಹಾಡು
ಏನಪ್ಪ?
ಆಧಾರ್ ಕಾರ್ಡ್ ತೋರಿಸಿ ಬರಬೇಕು. ಸರರ ಬರರ
ಹಾ, ಇಲ್ಲ.
ಆಧಾರ್ ಕಾರ್ಡ್ ಬರ್ತನ್ಯಾಗ ಬಾಯಿ ಸಿಕ್ಕಂಗಿಲ್ಲ ಬಸ್ನ್ಯಾಗ ಇಲ್ಲ.
ಹೌದು
ಇಲ್ಲ, ಆಧಾರ್ ಕಾರ್ಡ್ ಬರ್ತನ್ಯಾಗ ಬಸ್ಸಿಗೆ ಹೋದಂಗಿಲ್ಲ ಬಾಯಿ. ಬಸ್ಸಿಗೆ ಹೋದ್ರೆ ಗೊತ್ತಾಗತ್ತೆ ಅವ್ರ ಪರಿಸ್ಥಿತಿ ಏನದ. ಒಬ್ಬರು ಜುಟ್ಟು ಒಬ್ರು ಕೈಯಾಗ ನೋಡ್ತೀವಿ ಮೊಬೈಲ್ದಾಗ. ಏ ನಾ ಜಾಗ ಹಿಡಿದ್ರು ಸರಿ,
ಹೌದು, ಎಲ್ಲ ಜಗಳ ಆಡೋದಾಗದ ಜಾಗ.
ನೀ ಜಾಗ ಹಿಡಿದ್ರು ಸರಿ, ಅವ್ರು ಇಬ್ರು ಜಗಳ ಆಡ್ಕೊತ ನಿಂತಿರ್ತಾರೆ, ಮತ್ತ ಅವ್ರು ಹೋಗಿ ಆ ಸೀಟ್ ಮ್ಯಾಗ ಕುಂಡಿರ್ತಾರೆ.
ಹೌದು ಹೌದು.
ಅದಕ್ಕೆ ಬಾಯಿ ನೀ ಹತ್ತು ಜನಪದ ಹಾಡೋದು ಅಷ್ಟೇ, ನಾವು ಒಂದೇ ಹಾಡೋದು ಅಷ್ಟೇ. ಯಾಕಂದ್ರ ಜನಪದ ಬಡತನೊಳಗೆ ಈ ಬೀರು ಗೊತ್ತದ ನೋಡು, ಸಾಲುಟಿಗೆ ಏನಾದ್ರೂ ಬಂಡಾರ ಹಿಡಿದು ಬಿಟ್ಟಾವ ನಮ್ಮ ಸಂಗಟ.
ಇಲ್ಲ, ನಮ್ಮ ನಾವು ನೀವು ಅವ್ರು ಹಾಡ್ತಾ ನೀ ಹಾಡಬೇಡ.
ತಿಲ್ಲ ತಿಲ್ಲಕ ಇಟ್ಟಾರ ಬೆಲ್ಲ ಅದನ್ನ.
ಜಾನಪದ ಹಾಡ್ದಾರ ಬಿರು ಬಂದ ಬಿರು ಬಿರು
ನಮ್ಮ ಹತ್ತನೇ ತಾಲೂಕು ಬೆಳಗಾವಿ ಜಿಲ್ಲೆಯ ಅರಟಾಳ ಕಲ್ಮೇಶ ಕೆಲವೊಂದು ಸಾಹಿತ್ಯಗಳು ಬರ್ದಾರ. ಆ ಸಾಹಿತ್ಯ ಹೇಗೆ ನೀವು ನೀವು ಜೀವನ ಇರ್ತಕ್ಕ ಒಟ್ಟ ನೀವು ಇರ್ಲಿ, ಒಂದೇ ನಾವು ಸ್ವಲ್ಪ ಚುಟುಕಿ ಕೊಡೋಣ ಅದನ್ನ.
ಬೇಡ ಬೇಡ ಬೇಡ, ಹಂಗಾಗಿ ಮತ್ತೆ ಪಾಪ ಮತ್ತೆ ಲಕ್ಷ್ಮೀ ಬೇಕು ಹಾಡೋದು ಬಿಟ್ರೆ ಎಲ್ಲರೂ ಹಾಡೋದು ಬಿಡಿಸೋಬೇಕು.
ಬೇಡ. ಸುಚಿತ್ರ ಕೈ ಮಜ ಸಾಟಿ ನೈತರ್ಗೆ ತೋ ಕಾಟಿ ಬರ್ತೈ ತುಜ ಪೋಟಿ ತೇಲ ದೇತೋ ಕೇಟಿ. ಕರ ಮಜ ಸಂಗ लागलाय तुझे गुंग, कर माझ्या संग लागलाय तुझे गुंग. मालंना ऐसी हाय का एक गोट, मालंना ऐसी हाय का एक गोट.
ಬೇಡ ಬೇಡ,
ಕೆದರಿ ಹಾಕೊಂಡು ಕ್ಯಾರ ಹಿಂಗ ಹಾಡ್ಕೋತ ಹೋದ್ರ ಬಾಯಿ. ಯಾಕಂದ್ರ ಕೆಲವೊಂದು ಕೆಲವೊಂದು ಪದ್ಯಗಳ ಮರಾಠಿ ಒಳಗೆ ಅದಾವು.
ಇರ್ಲಿ ಇರ್ಲಿ, ಅವ್ರು ಹಾಡ್ತಾರ, ಅವ್ರಿಗೆ ಬಂದಂಗೆ ನಿಮ್ಗೆ ಬಂದಂಗೆ ನೀವು ನೀವು ಬಾಯಿಗೆ ಬಂದಂಗ ಅವನ ಹಾಡ ಎರ್ಸಿಟ್ಟ.
ಇರ್ಲಿ.
ಇಲ್ಲ ಅವತ್ತು ಊರಿಗೆ ಹೋಗಿ
चांगल हाय बसनाळ छोकरी, माझ्या घरात तुरा चाकरी. चांगल हाय बसनाळ छोकरी, माझ्या घरात तुरा चाकरी. मला तुला दोन कर बकरी, मला तुला दोन कर बकरी, खायला देतो तुला पान सुपारी. सुम्मा सुम्मा ಹಾಡ ಬಸನಾಳ ತೊಲಕಿ, ಜನಪದ ಹಾಡಬ್ಯಾಡ ಸುಳ್ಳ ಸುಳ್ಳಿಕಿ. ಸುಮ್ಮ ಹಾಡ ಬಸನಾಳ ತೊಳಕಿ, ಸಮಾನ ಹಾಡಬ್ಯಾಡ ಸುಳ್ಳ ಸುಳ್ಳಿಕಿ. ನಾವು ತಾವನ್ನ ಕಲ್ಲಾಕಿ ಹೊಡೆಯವರಲ್ಲ, ಸೀದಾ ಅಂತವ್ರ ಅಲ್ಲ ಕರೆ.
ಈ ಮೇಳ ಈ ಮೇಳ ಅಂತ
ಯಾಕಂದ್ರ ಬಾಬಾನಗರ ಸಂಘ ಅಂತಂದ್ರ ಅಲ್ಲಾಕು ರೆಡಿ ಇರಬೇಕು, ಅನಸ್ಕೊಳಕ್ಕೂ ರೆಡಿ ಇರಬೇಕು. ಹಂಗಿದ್ರೆ ನಮ್ಮ ತಕ್ಕಿಗೆ ಬೀಳ್ಬೇಕು.
ಇಲ್ಲಿ ಹೆಚ್ಚಾನ ಬೀರಣ ನೀವು ನಾವು ಇದ್ದಾಗ ಉಂಟು ಭಾಳ ಉಂಟು.
ಇಲ್ಲ ಇವನ ಅವ್ರನ್ನ ಹಾದಿ ಬಿಡಿಸೋಣ.
ಹಾ, ಇವ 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 ಹತ್ರ ಕರೆ ಇವ ಭಾಳ ಅನ್ಗಡ ಮನುಷ್ಯ ಅದ.
ಹಾಡು ಅವ್ರೇನು ಮಾಡ್ತಾರ,
ನಾವು
ಕಾರಣಕ್ಕಂತ ಒಯ್ದು ಸಿಗಸ್ತಾನೆ.
ಅವ ಹಾದಿಡ್ದು ಹೋಗಂಗಿಲ್ಲ.
ಸುಮ್ಮ ಹಾಡಕತ್ತಿತ್ರಿ ಹಾಡು ಬಳದಾಗ ನಮ್ಮ ಸರ್ ಕೇಳ್ಯಾರ ಅವ್ರು ಯೂಟ್ಯೂಬ್ನಾಗ, ಸುಮ್ಮ ಹಾಡು ಹಾಡು ಬಿಡು ಯೂಟ್ಯೂಬ್ನಾಗ. ಏಯ್ ಕೋಡಿ ಎಲ್ಲಿದೆ ನೀನ?
ಏ ಏನ ಸುಟ್ಟಿಲ್ಲ ಇದ್ರಾಗ. ಈಗ ಏನು ಈ ಗಲಗುಲ್ ಗಲಗುಲ್ ಮಾಡ್ತಿಲ್ಲ, ಇದು ಅಟ್ಟ ಅದೇ ನೀನ ಬರ್ತು ಬಿದ್ದು
ಇರ್ಲಿ. ಯಾಕಂದ್ರ ನಾವೆಲ್ಲ ಹಂಗ ಕೆಲವೊಂದು ಕೆಲವೊಂದು ಪದ್ಯಗಳ
ಮತ್ತೆ ಏನಿಲ್ಲ. ಇವ್ ಇವ್ರು ನೋಡಿ ಹದಗಿಡ್ತಾನ ಮತ್ತೆ ನಾವು ಇವ್ರು ಒಂದಿನ ಹಂಗೆ ಮಾಡ್ತಾನ. ಅವೆಲ್ಲಿಗೆ ಹಂಗೆ ಆಗ್ಯಾವ.
ಇರ್ಲಿ. ಅದಕ್ಕೆ ಭಾಳ ಮಾತಾಡಿದ್ರೊಳಗ ಅರ್ಥ ಇರಂಗಿಲ್ಲ, ಅದಕ್ಕೆ
ಇಲ್ಲ, ನಿಮ್ಮ ಬಾಯಿ ನಿಮ್ಮ ಬಾಯಿ ನಿಮ್ಮ ಸದ್ಯ ಇತ್ತಂದ್ರೆ ಏನಾಗೋದಿಲ್ಲ.
ಏನಾಗುದಿಲ್ಲ.
ಬಾಯಿ ಬೊಂಬಾಯಿ ಆತಂದ್ರೆ ಹಿಂದ್ಗಡೆ ಪುನಃ ಬರ್ಬೇಕಾಗತ್ತೆ ಅದು.
ಬೊಂಬಾಯಿ ಹತ್ತಿರ ಹಿಂದೆ ಪುನಾದವ್ರು ಬರಬೇಕಾಗ್ತದ.
ಹಾ.
ನೋಡ್ತಾ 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 ಹಾಗೆ ಹೋಯ್ತ ಶಾನ ತಿರುತಿ, ನೋಡ್ತಾ ನೋಡ್ತಾ ಹಾಗೆ ಹೋಯ್ತ ಶಾನ ತಿರುತಿ. ಪಕ್ಕದಲ್ಲಿದ್ರೆ ನಾನೇ ಶಿವ ಪಾರ್ವತಿ ಪಸಂದಾಗವಳೆ ಹುಡುಗಿ ಪಸಂದಾಗವಳೆ ಸಿದ್ಧ ಬುಳ್ಳಪ್ಪ
ಕೊಡದ ಗೊರವೆಗೆ ಸತ್ತ ಬುಳ್ಳಪ್ಪ ಸೋತ ಬವೆಲೆ ಕೊಡದ ಗೊರವೆಗೆ ಗುರುವಿನ ಹೊರತ ಕಟೀಲ ಎಂದು ಬಂದ ಅರವೆಗೆ, ಗುರುವಿನ ಹೊರತ ಕಟೀಲ ಎಂದು ಬಂದ ಅರವೆಗೆ.
ಆ ಸಿದ್ಧ ಬುಳ್ಳಪ್ಪ ಸಂಚಾರ ಮಾಡುತ್ತ ಬಂದನಲ್ಲಿಗೆ ಸತ್ತಿಗೆ ಹೋಗುವ ತಂಪ ಕಂಡು ವನ ಮಲ್ಲಿಗೆ. ಸತ್ತಿಗೆ ಹೋಗುವ ತಂಪ ಕಂಡು ವನ ಮಲ್ಲಿಗೆ. ಏ ಸಿದ್ಧನ ನೋಡಿ ಲಾಲ, ಸಿದ್ಧನ ನೋಡಿ ಬಂದರ ಓಡಿ ಕರೆದರ ಮನೆಗೆ. ಸಿದ್ಧನ ನೋಡಿ ಬಂದರ ಓಡಿ ಕರೆದರ ಮನೆಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ.
ಎಲ್ಲ ದೊಡದ ಗೊರವೆಗೆ ಎಲ್ಲ ಬುಳ್ಳಪ್ಪ ಸೋತ ದೊಡದ ಗೊರವೆಗೆ ಗುರುವಿನ ಹೊರತ ಕಟೀಲ ಎಂದು ಬಂದ ಅರವೆಗೆ, ಗುರುವಿನ ಹೊರತ ಕಟೀಲ ಎಂದು ಬಂದ ಅರವೆಗೆ.
ಸತ್ತ ಬಳಪ ಸಂಚಾರ ಮಾಡುತ್ತ ಹೋಗ್ಯನ ಅಲ್ಲಿಗೆ. ಸತ್ತಿಗೆ ಹೋಗುವ ತಂಪ ಕಂಡು ವನ ಮಲ್ಲಿಗೆ. ಸತ್ತಿಗೆ ಹೋಗುವ ತಂಪ ಕಂಡು ವನ ಮಲ್ಲಿಗೆ. ಏ ಸಿದ್ಧನ ನೋಡಿ ಲಾಲ, ಸಿದ್ಧನ ನೋಡಿ ಬಂದರ ಓಡಿ ಕರೆದರ ಮನೆಗೆ. ಸಿದ್ಧನ ನೋಡಿ ಬಂದರ ಓಡಿ ಕರೆದರ ಮನೆಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ.
ಸೊತ್ತ ಬವೆಲೆ ದೊಡದ ಗೊರವಿಗೆ ಬೆತ್ತ ಬೊಳಪ ಸೊತ್ತ ಬವೆಲೆ ದೊಡದ ಗೊರವಿಗೆ ಗುರುವಿನ ಹೊರತ ಕಟ್ಟಿಲ ಎಂದು ಬಂದ ಅರವಿಗೆ, ಗುರುವಿನ ಹೊರತ ಕಟ್ಟಿಲ ಎಂದು ಬಂದ ಅರವಿಗೆ.
ಈ ಭಕ್ತಿದಿಂದ ಬುಳನ ಸಿದ್ಧಗ ನಮಸಿ ಪಾದಿಗೆ ಮಕ್ಕಳೆಲ್ಲದೆ ಮರಗುತ್ತಿದ್ದೆವು ನಮ್ಮ ಮನಸ್ಸಿಗೆ. ಮಕ್ಕಳಿಲ್ಲದೆ ಮರಗುತ್ತಿದ್ದೆವು ನಮ್ಮ ಮನಸ್ಸಿಗೆ. ಏ ಸಂತಾನ ಭಾಗ್ಯ, ಸಂತಾನ ಭಾಗ್ಯ ಕೊಟ್ಟನ ಯೋಗಿ ಸತಿ ಪತಿಗೆ.
ಸಂತಾನ ಭಾಗ್ಯ ಕೊಟ್ಟನ ಯೋಗಿ ಸತಿ ಪತಿಗೆ. ಬಡಗರ ಮನೆ ಭಾಗ್ಯ ತೆರೆ ತಂದ್ರ ಇಂದಿಗೆ, ಬಡಗರ ಮನೆ ಭಾಗ್ಯ ತೆರೆ ತಂದ್ರ ಇಂದಿಗೆ.
ಎದ್ದ ಬೋಲಪ್ಪ ಕೊಡದ ಗೊರವಿಗೆ ಗುರುವಿನ ವರದ ಗತಿರ ಬಂದಾರಗೆ, ಗುರುವಿನ ವರದ ಗತಿರ ಬಂದಾರಗೆ.
ಹೌದಾ? ಫಲ ಕೊಟ್ಟದ ಜನ ನೀರು ತೋರ್ಸ ಯಾರಿಗೆ, ಏನು ಕೊಡತ್ತೀರಿ ನನಗ ಹೇಳ್ರಿ ಮೊದಲಿಗೆ, ಏನು ಕೊಡತ್ತೀರಿ ನನಗ ಹೇಳ್ರಿ ಮೊದಲಿಗೆ. ಏನು ಬ್ಯಾಡ ಏನು ಬೇಡತಿ ಬೇಡು ತಂದೆ ಕೊಡುವೆ ನಿನಗಾಗಿ, ಏನು ಬೇಡತಿ ಬೇಡು ತಂದೆ ಕೊಡುವೆ ನಿನಗಾಗಿ, ಏನು ಬೇಡ ಜಗ್ಗ ಮಾಡ ಅಂದು ಹರುಷಗೆ, ಏನು ಬೇಡ ಜಗ್ಗ ಮಾಡಂದು ಹರುಷಗೆ.
ದೊಡದ ಗೊರವಿಗೆ ಎದ್ದ ಬೋಲಪ್ಪ ಸೋತ ಬೈ ಕೊಡದ ಗೊರವಿಗೆ ಗುರುವಿನ ವರದ ಗತಿರ ಬಂದಾರಗೆ, ಗುರುವಿನ ವರದ ಗತಿರ ಬಂದಾರಗೆ.
ಏ ಜಗ್ಗ ಅಂದ್ರ ಹೆಕ್ಕ ಬ್ಯಾಡ ಮಾಡು ಚಂದಗೆ, ಹೊಟ್ಟೆಗಿಡ ಪಷ್ಟ ಕಡಿಯು ಮಾರು ವೇಷಗೆ. ಜಗ್ಗ ಅಂದ್ರ ಹೆಕ್ಕ ಬ್ಯಾಡ ಮಾಡು ಚಂದಗೆ, ಹೊಟ್ಟೆಗಿಡ ಪಷ್ಟ ಕಡಿಯು ಮಾರು ವೇಷಗೆ. ಏ ಹೊಟ್ಟೆಗಿಡ ಪಷ್ಟ ಕಡಿಯು ಮಾರು ವೇಷಗೆ. ಹೌದಾ, ಏನಾಯ್ತು?
ಇದೇ ಇಷ್ಟು ಹೇಳಿದಾಗ ನಿನ್ನೊಬ್ರು ಕೇಳಿದ್ರಿ ನಮ್ಗೆ, ಎಲ್ಲಿ ಸರ್ ನೀವು ಭಾಷಣ ಮಾಡಿ ಬಂದ್ರಿ ನೋಡ್ರಿ, ಅದನ್ನ ನಾವು ಭಾಷಣ ಕೇಳ್ಕೊತಿದ್ದೀವಿ. ಅಲ್ಲಿ ಹೋಗಿ ಚಾಲ್ ಹಾಡಿದಾಗ ಒಬ್ರು ಬಂದು ಕೇಳಿದ್ರು, ಅಲ್ವಾ ಜಗ್ ಅಂದ್ರೆ ಏನಂತೆ ಅಂದ್ರು ಅವ್ರು. ನಾವು ಜಗ್ ಅಂದ್ರೆ
ಅಮೀರ್ಕೇಡು ಊರೊಳಗೆ ಸಂಕನಾಳ ಗುರ್ಲಿಂಗಿದ್ದ ನಿನ್ನೆ ದಿವಸ.
ಇಲ್ಲ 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 ಅದು ಇಲ್ಲಿ ಮುತ್ಯಾರ ಮಠಕ್ಕೆ ಧನಿಕಾನಾಥರ ಮಠದಾಗ
ಯಾವಲ್ಲಿ? ಹೋ ಸದಲ್ಗ
ಸದಲ್ಗದೊಳಗೆ ಧನಿಕಾನಾಥರ ಮಠದಾಗ ಹೋಗಿ ಬಂದು ಪುಣ್ಯಾತ್ಮ ಕೇಳಿದ, ಜಗ್ ಅಂದ್ರೆ ಏನ್ರಿ ನೀವೆಲ್ಲ ಹೇಳ್ರಿ ಕರೆ, ನಮ್ಗೆ ರಗಡ ತ್ರಾಸ ಆತ್ ಕರೆ, ಜಗ್ ಅನ್ನೋದು ಗೊತ್ತಾಗಲಿ ನಮ್ಗಂದ್ರ ಅವ್ರು. ಜಗ್ ಅಂದ್ರೆ ನಾವು ಅಮರಾಸುರ ಜಗತ್ತೀವ್ರಿ ಅಂದ್ರ ಅವ್ರು. ಹಂಗಿಲ್ರಿ, ಜಗ್ ಅಂದ್ರೆ ನಮ್ಮ ಬುಳ್ಳಾರ ಸಿದ್ಧಗದು ಚಿಯಾನ ಮಾರಿ ಜಗ್ಗಿ ಮಾಡಿಕೊಟ್ಟಾರ. ಎಂತದೈತದ ನಾವು ನೋಡಿಲ್ಲ, ಅದನ್ನ ನೋಡಿಲ್ಲ ಕರೆ. ಜಗ್ ಅಂದ್ರೆ ಅದ್ರ ಅವತಾರ ಬುಳ್ಳಾರ ಸಿದ್ಧನೇ ಜಗ್ ಇದ್ದಂಗ, ಜಗ್ಗನೇ ಬುಳ್ಳಾರ ಸಿದ್ಧ ಇದ್ದಂಗ. ಆ ಜಗ್ಗಿಗೆ ಸದ್ಯಕ್ಕೆ ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಆಗ್ಯಾವ್ರಿ ಮುತ್ಯಾಗ. ಹುಲಿಜಂತಿಗೆ ತೋಡು ಜಗ್ ತೊಗೊಂಡು ಹೋಗುವಂತ ಪೂಜಾರಿಗೆ
ಪೂಜಾರಿ ಬಿಚ್ಚರಿಗೆ ಒಳಗೆ ಪೂಜಾರಿ ಆ ಜಗ ತಗೊಂಡು ಹೋಗ್ಬೇಕಾದ್ರೆ ವಯಸ್ಸಾಗ್ಯದ.
ವಯಸ್ಸಾಗ್ಯದ್ರಿ. ಕುಲ್ಲಾ ಮುತ್ಯಾನ ಕೈ ಹಿಡಿದು ಕರ್ಕೊಂಡು ಹೋಗಿ ಕಟ್ಟಿ ಮೇಲೆ ಕುಡಿಸ್ಬೇಕು, ಕಟ್ಟಿ ಮೇಲೆ ಒಳಗೆ ಒಯ್ಬೇಕ್ರಿ ಅವ್ರನ್ನ. ಆ ಜಗ್ಗಿಗೆ ಹುಲಿಜಂತಿಗೆ ಹೋಗೋ ದಿವಸ ಜಾಡಿ ಬಗಲ ಹಿಡ್ಕೊಂಡಂದ್ರ ಈ ಗುಡಿ ಬಿಟ್ಟು ನಿಧಾನ ಒಂದು ಕಿಲೋಮೀಟರ್ ಅಚ್ಚಿಕಂದ್ರೆ ಆ ಒಂದು ಕಿಲೋಮೀಟರ್ ಆಗುತ್ತಾರೆ, ಯಾವ ಗಂಡಸು ಮಗ ಓಡಿ ಸಿಗುದಿಲ್ಲ ಮುತ್ತೈನ ಸತ್ತು.
ಇನ್ನೂ ಆದ್ರೂ ಈಗ ನೋಡ್ಲಾಕ
ಜಗ್ಗ ಬಹಳ ಹುಲಜಂತಿ ಹೋಗುವತ್ನಾಗ ಅಂತ ಒಂದು ಅವತಾರ ಪುರುಷ ಮಾಡಿದ.
ಅದು ವರ್ಷದಾಗ ಒಮ್ಮೆ ಹುಲಜಂತಿಗೆ ಬುಳಾಣ ಸಿದ್ದನ ಜಗ್ಗ ಹೋಗಿ ಮಾಳಿಗರಲ್ಲಿ ಪಾಲಿಕೆ ಒಳಗೆ ಕೊಟ್ಟು ಅವಾಗ ಇಂತ ಮುಂದೆ ಪಾಲಿಕೆ ಹೇಳೋದು ಭೇಟಿ ಆಗೋದು.
ಅವಾಗ ಅಲ್ಲಿಂದ ಹುಲಜಂತಿ ಪಾಲಿಸ ಹೇಳಾನ ಸರ್.
ಹೋಗ್ಲಿ.
ಕೇಳು. ಜಗ್ಗ ಅಂದ್ರ ಹೆಗ್ಗಡಾವ ಮಾರು ಚಂದಗಿರ ಹೊತ್ತು ಗಿಡ ಪಷ್ಟ ಕಡಿಯ ಮಾರು ವೇಷಗಿರ. ಏ ಕಣ್ಣ ಕಟ್ಟಿ ಲಲಲಲಲ ಕಣ್ಣ ಕಟ್ಟಿ ಮಾಡು ಗಟ್ಟಿ ಆಗಲಿ ಶಿಸ್ತಾಗಿ, ಕಣ್ಣ ಕಟ್ಟಿ ಮಾಡು ಗಟ್ಟಿ ಆಗಲಿ ಶಿಸ್ತಾಗಿ. ಎಷ್ಟು ಹೇಳಿ ಹೊಂಟ ಹಾಡು ಮಟ್ಟ ಮಾಯಗಿ, ಎಷ್ಟು ಹೇಳಿ ಹೊಂಟ ಹಾಡು ಮಟ್ಟ ಮಾಯಗಿ.
ಗುರುವಿನ ವರತ ಗತಿರಯಂ ಸಂದರೊಳಗೆ, ಗುರುವಿನ ವರತ ಗತಿರಯಂ ಸಂದರೊಳಗೆ.
ಈ ದೇಶದೊಳಗ ಬಾಬನಗರ ಜಯರ ಹಾಡ್ಕಿಗೆ ನಗರ ಸಿದ್ಧ ಬಂದು ನಿರ್ಮಲ ಹಣದ ದಂಡಿಗೆ.